ಪ್ರಧಾನಿ narendra modi ಅವರು ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯುವ ನಾವೀನ್ಯಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದಾರೆ. ವರ್ಚುವಲ್ ವೇದಿಕೆಯಲ್ಲಿ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಕೇಂದ್ರ ಶಿಕ್ಷಣ ಖಾತೆ ಸಚಿವ ಧರ್ಮೇಂದ್ರ ಪ್ರಧಾನ್ ಉಪಸ್ಥಿತರಿದ್ದಾರೆ. ಸುಮಾರು 1300 ವಿದ್ಯಾರ್ಥಿಗಳು ಈ ಗ್ರ್ಯಾಂಡ್ ಫಿನಾಲೆಯಲ್ಲಿ ಭಾಗವಹಿಸಿದ್ದಾರೆ. 2023ನೇ ಸಾಲಿನ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ಗೆ ಹೋಲಿಸಿದರೆ ಈ ವರ್ಷ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ 150%ರಷ್ಟು ಅಧಿಕವಾಗಿದೆ. 86,000ಕ್ಕೂ ಅಧಿಕ ತಂಡಗಳು ಸಾಂಸ್ಥಿಕ ಮಟ್ಟದಲ್ಲಿ ಭಾಗವಹಿಸಿವೆ. 2024ರ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ 7ನೇ ಆವೃತ್ತಿ ಇಂದು ದೇಶಾದ್ಯಂತ 51 ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ಪ್ರಾರಂಭವಾಯಿತು. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ವರ್ಚುವಲ್ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
Technology Transfer at AICTE. He has also worked
During the mentoring and as well as on the evaluation. Thank you all. Jai Hind.
All the best for the event and just make this big event. And
Which participated were around 7,000.
ಬಳಿಕ ಸಚಿವರು, ಹ್ಯಾಕಥಾನ್ ಅಂತಿಮ ಸುತ್ತು 36 ಗಂಟೆಗಳ ತಡೆರಹಿತ ಕಾರ್ಯಕ್ರಮವಾಗಿದೆ. ಹಲವು ನಿರ್ಣಾಯಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಆಯೋಜಿಸಲಾಗಿದೆ. ವಿಶ್ವದ ಹಲವು ಸಮಸ್ಯೆಗಳಿಗೆ ಭಾರತ ಪರಿಹಾರ ಹುಡುಕುವ ಪ್ರಯತ್ನದಲ್ಲಿ ತೊಡಗಿದೆ ಎಂದರು. ಈ ಮಧ್ಯೆ ಬೆಂಗಳೂರಿನ ನ್ಯೂ ಹಾರಿಜಾನ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿಂದು ಆಯೋಜಿಸಿದ್ದ ಹ್ಯಾಕಥಾನ್ ಉಪಕ್ರಮದಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
भारत जो आज विश्व की 5th largest economy बना है, आप ही के नेतृत्व में, आप ही की लीडरशिप में ये 3 नंबर बनने वाला है। और आने वाले जो अमृत काल में 2047 तक हम विश्व में एक नॉलेज बेस्ड इकोनॉमी के माध्यम से दुनिया की, विशेष करके ग्लोबल साउथ की विकास की मॉडल बनने वाले हैं। इंडियन ऑर्डर आने वाला है और भारत विश्व की ग्रोथ इंजन बनेगा। इस सब के ड्राइवर और पायलट आप ही लोग हो। इसी विश्वास के साथ आप सभी को अनेक अनेक शुभेच्छा। फिर हम शाम को मिलेंगे। धन्यवाद।
ಈ ವೇಳೆ ಪ್ರಾಂಶುಪಾಲ ಮಂಜುನಾಥ್, ಆತ್ಮನಿರ್ಭರದ ಭಾಗವಾಗಿ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಆಯೋಜಿಸಲಾಗಿದೆ. ಹಲವು ಸುತ್ತುಗಳ ನಂತರ ಅಂತಿಮ ಸುತ್ತು ನಡೆಯುತ್ತಿದ್ದು, ವಿದ್ಯಾರ್ಥಿಗಳಲ್ಲಿ ನಾವೀನ್ಯತೆ ಮತ್ತು ಸಮಸ್ಯೆಗಳನ್ನು ಬಗೆಹರಿಸುವ ಕೌಶಲ್ಯವನ್ನು ಉತ್ತೇಜಿಸುವ ದೃಷ್ಟಿಯನ್ನು ಹೊಂದಲಾಗಿದೆ. ವಿವಿಧ ಸಂಸ್ಥೆಗಳು ಈಗಾಗಲೇ ನಿಗದಿಪಡಿಸಿರುವ ಸವಾಲುಗಳನ್ನು ವಿದ್ಯಾರ್ಥಿಗಳು ತಮ್ಮ ಮಾರ್ಗದರ್ಶಕರೊಂದಿಗೆ 36 ಗಂಟೆಯ ಒಳಗೆ ಬಗೆಹರಿಸಬೇಕಿದೆ. ವಿಜೇತ ವಿದ್ಯಾರ್ಥಿಗಳ ತಂಡಕ್ಕೆ ಜಲಶಕ್ತಿ ಸಚಿವಾಲಯ 1 ಲಕ್ಷ ರೂಪಾಯಿ ಬಹುಮಾನ ನೀಡಲಿದೆ ಎಂದರು.
ಫೈನಲಿ ಗ್ರ್ಯಾಂಡ್ ಫಿನಾಲೆನಲ್ಲಿ ಸುಮಾರು 13,000 ಪ್ರಾಬ್ಲಮ್ ಸ್ಟೇಟ್ಮೆಂಟ್ಗಳಿದ್ದಾವೆ. ಆ ಪ್ರಾಬ್ಲಮ್ ಸ್ಟೇಟ್ಮೆಂಟ್ಗಳನ್ನ ನಾವು ಹುಡುಗರಿಗೆ ಕೊಡ್ತೀವಿ. ಆ ಹುಡುಗರು ಅದರಲ್ಲಿ 36 ಗಂಟೆಗಳ ಕಾಲ ಸತತವಾಗಿ ಒಂದೇ ಕಡೆ ಒಂದು 6 ಜನ ಇರ್ಬೋದು ಒಂದು ಗ್ರೂಪಲ್ಲಿ, ಅವ್ರು ಕುತ್ಕೊಂಡು ಆ ಪ್ರಾಬ್ಲಮ್ ಸ್ಟೇಟ್ಮೆಂಟ್ಗೆ ಸೊಲ್ಯೂಷನ್ ಕಂಡುಹಿಡಿತಾರೆ.
ವಿದ್ಯಾರ್ಥಿ ಅಭಿಲಾಷ್, ನವೀಕರಿಸಬಹುದಾದ ಇಂಧನ ಸವಾಲು ನಮ್ಮ ತಂಡದ ಮುಂದಿದೆ. ಸೋಲಾರ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಡಿ ಈ ಸಮಸ್ಯೆ ಬಗೆಹರಿಸಲು ನಾವು ಪ್ರಯತ್ನಿಸಲಿದ್ದೇವೆ ಎಂದರು.
ಆಗುತ್ತೆ ಮತ್ತು ಒಂಥರ ಗೌರ್ಮೆಂಟ್ ಸೈಡಿಂದನೂ ರಿನ್ಯೂಬಲ್ ಎನರ್ಜಿ ಪ್ಲ್ಯಾನ್ಸ್ ಮೀಟ್ ಆದಂಗೆ ಮತ್ತು ಜನರ ಕಡೆಯಿಂದನೂ ರಿನ್ಯೂಬಲ್ ಎನರ್ಜಿ ಪ್ಲ್ಯಾನ್ಸ್ ಮೀಟ್ ಆದಂಗೆ. ಸೊ ಅದು ಅವಾಗ ಆ ಥರ ಫಾಸ್ಟಾಗಿ ಹೋದಾಗ ತುಂಬ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ ಮತ್ತು ಜಾಸ್ತಿ ರಿನ್ಯೂಬಲ್ ಎನರ್ಜಿ ಗೋಲ್ಸ್ ಮೀಟ್ ಮಾಡ್ಬೋದು ಮತ್ತು ಪೊಲ್ಯೂಷನ್ ಕೂಡ ಕಮ್ಮಿ ಆಗುತ್ತೆ ಮತ್ತು ಫಾಸಿಲ್ ಫ್ಯೂಲ್ ಡಿಪೆಂಡೆನ್ಸಿ ಕೂಡ ಕಮ್ಮಿ ಆಗುತ್ತೆ.
ಮತ್ತೋರ್ವ ವಿದ್ಯಾರ್ಥಿನಿ ಚೈತ್ರ, ಬೆಂಗಳೂರು ಕೇಂದ್ರದಲ್ಲಿ ಸುಮಾರು 3000 ವಿದ್ಯಾರ್ಥಿಗಳು ಅಂತಿಮ ಸುತ್ತಿನಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಭಿನ್ನ ಸವಾಲುಗಳಿವೆ ಎಂದು ತಿಳಿಸಿದರು.
ಇದರಲ್ಲಿ 3000ಕ್ಕೂ ಹೆಚ್ಚು ಜನ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. ನಮ್ಮ ಕಾಲೇಜ್ ಇದನ್ನ ಮಾಡ್ತಿದೆ ಅನ್ನೋದಕ್ಕೆ ನಮಗೆ I am very thankful ಅದಕ್ಕೆ. ಆ್ಯಂಡ್ ನಾವು ತುಂಬ lucky and we are even proud ಅಂತ ಹೇಳ್ಬೋದು.